ನಮಸ್ತೆ ಎಲ್ರಿಗೂ, ವಿದ್ಯಾಸ್ ಕಿಚನ್ಗೆ ಸ್ವಾಗತ. ನಾನಿವತ್ತು ತೆಡೆ ಮೀನಿನ ಸಾರು ಹೇಗೆ ಮಾಡೋದಂತ ಹೇಳಿಕೊಡ್ತಿದ್ದೇನೆ. ಇದಕ್ಕೆ ಇಂಗ್ಲೀಷಲ್ಲಿ catfish curry ಅಂತ ಹೇಳ್ತಾರೆ. ಇದಕ್ಕೆ ನೋಡಿ, ತೆಡೆ ಮೀನಿಗೆ ಇದೊಂದು ಒಂದೂವರೆ ಕೆ ಜಿ ಉಂಟಾಯನ. ಒಂದು ಹದ್ ಮೆಣಸು ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ. ಒಂದು ನಾನು ಹದಿನೈದು ಇಪ್ಪತ್ತು ಮೆಣಸು ಹಾಕಿದ್ದೇನೆ. ಒಂದು ಸ್ಪೂನು ಮೆತ್ತೆ ಮೆಂತೆ ಹಾಕಬೇಕು, ಅದನ್ನು ಚೂರು ಹುರ್ಕೊಳ್ಳಿ. ಆನಂತರ ಒಂದು ಸ್ಪೂನು ಕರಿಮೆಣಸು, ಆನಂತರ ಕೊತ್ತಂಬರಿ ಒಂದು ಎರಡು ಸ್ಪೂನ್ ಹಾಕಬೇಕು. ಇದನ್ನೆಲ್ಲ ಸಿಮ್ಮಲ್ಲಿ ಇಟ್ಕೊಂಡು ನೀವು ಹುರಿಬೇಕು. ಆನಂತರ ಸಾಸಿವೆ ಒಂದು ಅರ್ಧ ಸ್ಪೂನು, ಆನಂತರ ಇದನ್ನು ಫುಲ್ ಜೀರಿಗೆ ಒಂದು ಅರ್ಧ ಸ್ಪೂನು, ಎಲ್ಲವನ್ನು ಹಾಕಿ ಒಂದು ನಿಧಾನ ಉರಿಯಲ್ಲಿ ಚಂದ ಮಾಡಿ ಹುರಿಯಿರಿ. ಅದಂದರೆ ಅದರ ಸ್ಮೆಲ್ ಬರಬೇಕು ನಮಗೆ, ನಾವೆಲ್ಲ ಮಸಾಲೆಗಳನ್ನು ಹಾಕಿದ ಸ್ಮೆಲ್ ಬರಬೇಕು. ಮತ್ತು ಲಾಸ್ಟಿಗೆ ಒಂದು ಸ್ವಲ್ಪ ಕಾಲು ಟೀ ಸ್ಪೂನು ಓಂ ಕಾಳ ಹಾಕಿ, ಇದನ್ನೆಲ್ಲ ಹಾಕಿ ಚಂದ ಮಾಡಿ ಹುರಿಬೇಕು. ಆನಂತರ ಇದಕ್ಕೆ ಹುಳಿ ಸ್ವಲ್ಪ ಜಾಸ್ತಿ ಬೇಕು, ಒಂದು ಲಿಂಬೆಹಣ್ಣು ಗಾತ್ರ ಹುಳಿ ತಗೊಂಡಿದ್ದೇನೆ. ಮತ್ತು ತೆಂಗಿನಕಾಯಿ ಒಂದು ಮೂರು ಸ್ಪೂನ್ ಇದ್ದರೆ ಸಾಕು. ಮತ್ತು ಹಳದಿ ಮತ್ತು ನೀರುಳ್ಳಿ ಹಾಕಿ ಅದನ್ನು ಕಡ್ದು ಇಡಿ, ಮಸಾಲೆ ಮಿಕ್ಸ್ ಮಾಡಿ. ಆನಂತರ ಒಂದು ಪಾತ್ರೆಗೆ ನೀರುಳ್ಳಿ, ಶುಂಠಿ, ಕಾಯಿಮೆಣಸು ಹಾಕಿ ಈ ಕಡ್ದ ಮಸಾಲವನ್ನು ಅದರ ಒಟ್ಟಿಗೆನೆ ಹಾಕಿ. ಇದು ತುಂಬ ನೀರು ಮಾಡಬಾರ್ದು, ಫಸ್ಟ್ ಸ್ವಲ್ಪ ದಪ್ಪವೇ ಇಟ್ಕೊಳ್ಳಿ. ಅದು ನೋಡಿ, ಇದು ಫಿಶ್ ಈ ಥರ ಬರ್ತದೆ, ತುಂಬ ರುಚಿ ಇರ್ತದೆ ಇದು ಮೀನು. ರು ತುಂಬ ರುಚಿ ಅಂದರೆ ತುಂಬ ರುಚಿ. ಇದ್ರ ನೋಡಿ ಹೀಗೆ ದಪ್ಪ ಇರುವಾಗಲೇ ಇದು ನಾವು ಕುದಿಸಿದ ನಂತರ ಹಾಕಲಿಕ್ಕಲ್ಲ, ಈ ಫಿಶನ್ನು ಫಸ್ಟೇ ಹಾಕಬೇಕು. ಈ ಮಸಾಲೆ ಒಟ್ಟಿಗೆನೆ ಹಾಕಿ ಚಂದ ಮಾಡಿ ಕಲಸಬೇಕು. ಮತ್ತು ಇದು ಉಪ್ಪೆಲ್ಲ ಹಾಕೊಳ್ಳಿ, ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ನೋಡಿ, ನಾನಿದು ತುಂಬ ದಪ್ಪ ಉಂಟು, ಸ್ವಲ್ಪನೇ ಅಂದರೆ ಅದು ಚೂರು ಕುದಿಯುವಾಗ ತಳ ಹಿಡಿಬಾರ್ದಂತ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ಅಷ್ಟೇ. ತುಂಬ ನೀರು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪ ದಪ್ಪವೇ ಒಳ್ಳೆ ಆಗ್ತದೆ. ಇದನ್ನು ನೋಡಿ ಹೀಗೆ ಕುದಿಸಿ, ಚಂದ ಮಾಡಿ ಕುದಿಬೇಕು. ಕುದಿದ ನಂತರ ಹೀಗೇನೆ ತಿರುಗಿಸಿ ಇದು ಮಾಡಿ. ಇದು ಅಂದರೆ ಸ್ವಲ್ಪ ತುಂಬ ಹೊತ್ತು ಕುದಿ ಬೇಯಬೇಕಾಯ್ತಾ, ಇದು ಸ್ವಲ್ಪ ಬೇಯ್ದು ಸ್ವಲ್ಪ ಲೇಟ್. ಈ ರೀತಿ ಮಾಡಿ ನೋಡಿ, ತುಂಬ ಟೇಸ್ಟ್ ಉಂಟು. Thank you so much.